ಮೃತದೇಹಗಳನ್ನ ಹೂತಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಆಂಬುಲೆನ್ಸ್ ಚಾಲಕರ ಬಳಿ ಏನಾದರೂ ಹೆಚ್ಚಿನ ಮಾಹಿತಿ ಸಿಗಬಹುದಾ ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ SIT ಅಧಿಕಾರಿಗಳು ಅವರನ್ನ ಕರೆಸಿ ವಿಚಾರಣೆ ಮಾಡಿದ್ರು. ಸೊ ಹಾಗೆ ನೋಡಿ, ಧರ್ಮಸ್ಥಳ ಬುರುಡೆ ಷಡ್ಯಂತ್ರ ಬಟಾ ಬಯಲಾಗಿದೆ. ಸತ್ಯ ಬಯಲಾಗ್ತಾ ಇದ್ದಂತೆ ಬುರುಡೆ ಗ್ಯಾಂಗ್ಗೆ ಡವಡವ ಶುರುವಾಗ್ಬಿಟ್ಟಿದೆ. ಎಲ್ಲಿ ನಾವು ಸಿಕ್ಕಾಕೊಂಡ್ ಬಿಡ್ತೀವಿ ಅಂತ ಹೇಳಿ ಷಡ್ಯಂತ್ರಗಳ ಮುಖವಾಡ ಕಳಚ್ತಾ ಇದ್ದಂತೆ ಕಕ್ಕ ಬಿಕ್ಕಿಯಾಗಿ ಹೋಗ್ಬಿಟ್ಟಿದ್ದಾರೆ. ಚಿನ್ನಯ್ಯ ನೋಡಿದ್ರೆ ಸತ್ಯ ಹೇಳ್ತಿದ್ದಾನೆ, ಸುಳ್ಳು ಹೇಳ್ತಿದ್ದಾನೋ ಒಂದು ಗೊತ್ತಾಗ್ತಾ ಇಲ್ಲ ಈಗಾಗ್ಲೇ. ಯಾಕಂದ್ರೆ ಒಬ್ಬೊಬ್ಬರ ಹತ್ರ ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾನ ಅವನು. ಕೋರ್ಟ್ನಲ್ಲೇ ಒಂದು ಹೇಳಿಕೆಗಳನ್ನ ಕೊಟ್ರೆ SIT ಅಧಿಕಾರಿಗಳ ಮುಂದೆ ಒಂದು ಹೇಳಿಕೆಗಳನ್ನ ಕೊಡ್ತಿದ್ದಾನೆ. ಮೊನ್ನೆ ಅಷ್ಟೇ part 1, part 2, part 3, part 4 ಈ ರೀತಿಯಾಗಿ ವಿಡಿಯೋಸ್ಗಳು ಕೂಡ ವೈರಲ್ ಆದ್ವು. ಅದ್ರಲ್ಲಿ ನೋಡಿದ್ರೆ ಫುಲ್ ಖುಷಿ ಖುಷಿಯಾಗಿ ಮಾತನಾಡಿದಾನೆ. ಆ ಕೋರ್ಟ್ನಲ್ಲೇ ಒಂದು ಹೇಳಿಕೆಗಳನ್ನ ಕೊಡ್ತಾನೆ, SIT ಅಧಿಕಾರಿಗಳ ಮುಂದೆ ಒಂದು ಹೇಳಿಕೆಗಳನ್ನ ಕೊಡ್ತಾನೆ. ಇದರಿಂದ SIT ಅಧಿಕಾರಿಗಳಿಗೆ ನಿಜಕ್ಕೂ ಒಂದು ರೀತಿ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ, ಕ್ಲಾರಿಟಿ ಅನ್ನೋದಿಲ್ಲ. ಯಾಕಂದ್ರೆ ಒಂದೊಂದು ಟೈಮಲ್ಲಿ ಒಂದೊಂದು ಹೇಳಿಕೆಗಳನ್ನ ಕೊಡ್ತಿದ್ದಾನೆ. ಸೊ ಚಿನ್ನಯ್ಯ SIT ಅಧಿಕಾರಿಗಳು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಬಿ ಗ್ಯಾಂಗ್ ಹೆಸರನ್ನ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಯಾರ ಹೆಸರು ಬಾಯ್ಬಿಟ್ಟಿದ್ದಾನೆ, ಏನೇನ್ ಮಾಡ್ತಾ ಇದ್ರು, ಯಾವ ರೀತಿ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ರು, ನನಗೆ ಯಾವ ರೀತಿ ಬೆದರಿಕೆ ಒಡ್ತಾ ಇದ್ರು, ನನಗೆ ಏನೆಲ್ಲ ಆಮಿಷವನ್ನ ಒಡ್ಡಿದ್ರು ಈ ರೀತಿಯಾಗಿ ಮಾಡೋದಕ್ಕೆ, ನಾವು ಎಷ್ಟು ವರ್ಷಗಳಿಂದ ಪರಿಚಯ, ಎಲ್ಲಿ ಸಭೆ ಮಾಡ್ತಾ ಇದ್ರು, ಏನೇನ್ ಮಾಡಿದ್ರು, ಎಲ್ಲವನ್ನ ಕೂಡ ಆತ ಇಂಚಿಂಚಾಗಿ ಮಾಹಿತಿನ ಕೊಟ್ಟಿದ್ದಾನೆ SIT ಅಧಿಕಾರಿಗಳ ಮುಂದೆ. ಈಗ ಈ ಬಿ ಗ್ಯಾಂಗ್ಗೆ ನಡುಕ ಶುರು ಆಗ್ಬಿಟ್ಟಿದೆ. ಏನಾಗುತ್ತೆ ಮುಂದೆ? ಈಗಾಗಲೇ ಒಬ್ಬೊಬ್ಬರನ್ನಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಮೀರ್ MD ಆಯ್ತು, ಗಿರೀಶ್ ಮಟ್ಟಣ್ಣನವರಾಯ್ತು, ತಿಮರೋಡಿ ಅವರಾಯ್ತು, ಮೊನ್ನೆ ಮೊನ್ನೆ ಅಷ್ಟೇ ಜಯಂತ್ ಟಿ ಅವರ ಕುಟುಂಬಸ್ಥರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಅವರಿಂದಲೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸ ಆಯ್ತು. ಸೊ ಎಲ್ಲಿ ನಾವು ಸಿಕ್ಕಾಕೊಂಡ್ ಬಿಡ್ತೀವಿ ಅನ್ನುವಂತಹ ಭಯ ಶುರುವಾಗಿದೆ. ಎಸ್ ನೋಡಿ, ಚಿನ್ನಯ್ಯನ ಪತ್ನಿ ಮೇಲೆ ಮಟ್ಟಣ್ಣನವರು ಆರೋಪ ಮಾಡ್ತಿದಾರಂತೆ. ನೋಡಿ, ಚಿನ್ನಯ್ಯನ ಪತ್ನಿ ಆರೋಪ ಅಲ್ಲ ಕೆಳೆದಿದ್ದಾರೆ ಮಟ್ಟಣ್ಣನವರ್. ಚಿನ್ನಯ್ಯನ ಹಣದ ನೆರವಿಗಾಗಿ ಕರೆ ಮಾಡಿದ್ರಂತೆ. ಅಲ್ಲಿ ನೋಡಿದ್ರೆ ಚಿನ್ನಯ್ಯ ಹೇಳಿದಾನೆ SIT ಅಧಿಕಾರಿಗಳ ಮುಂದೆ, ನೀನು ತಮಿಳ್ನಾಡಿನಲ್ಲಿ ಆ ಕೂಲಿ ಪಾಲಿ ಕೆಲಸ ಮಾಡ್ಕೊಂಡಿದ್ಯಾ, ಆ ಸ್ಯಾಲ್ರಿ ನಿಮ್ಗೆ ಏನಕ್ಕಾಗತ್ತೆ, ಇಲ್ಲಿ ಬಂದು ಬಿಡಿ, ನಿಮಗೆ ಆಶ್ರಯ ಕೊಡ್ತೀವಿ, ನಾವ್ ಹೇಳ್ದಂಗೆ ಮಾಡ್ಬಿಡು. ನೋಡಿ, ಆಗಾಗ 5-10 ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಅಲ್ಲಿ ಅವ್ರು ತಮಿಳ್ನಾಡಿನಲ್ಲಿ ಕೆಲಸ ಮಾಡ್ಬೇಕಂತ ಸಂದರ್ಭದಲ್ಲಿ ಅವರಿಗೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಅಲ್ಲಿ ಅವ್ರಿಗೆ ಸಿಗದೆ 5-10 ಸಾವಿರ, ತಿಂಗಳಾನ್ಗಟ್ಲೆ ದುಡಿಬೇಕು. ಇಲ್ಲಿ ಬಂದ್ಬಿಟ್ರೆ ಆಗಾಗ ಕೈ ಬಿಸಿ ಮಾಡ್ತಾ ಇದ್ರು 5-10 ಸಾವಿರ, ಅಟ್ಲೀಸ್ಟ್ 5-10 ಸಾವಿರ ಕೊಡ್ತಾರಲ್ಲ ಅನ್ನುವಂತಹ ಕಾರಣಕ್ಕಾಗಿ ಇಲ್ಲಿ ಬಂದ್ಬಿಟ್ಟ ಪಾಪ ಚಿನ್ನಯ್ಯ. ಸೊ ಈಗ ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಚಿನ್ನಯ್ಯನೇ ತಪ್ಪು, ಚಿನ್ನಯ್ಯ ಪತ್ನಿ ಅವ್ರ ಮೇಲೆ ಮಟ್ಟಣ್ಣನವ್ರು ಆರೋಪ ಮಾಡ್ತಿದ್ರು. ಅವರೇ ಕರೆ ಮಾಡಿದ್ರಿ ನಮ್ಗೆ ಸಹಾಯ ಬೇಕು, ನಮ್ಗೆ ನೆರವನ್ನ ಒದಗಿಸಿ ಕೊಡಿ, ಅತ್ತೆಗೆ ಹುಷಾರಿಲ್ಲ, ಎಮರ್ಜೆನ್ಸಿ, ಪ್ಲೀಸ್ ನಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ನಮ್ಗೆ ಸಹಾಯ ಮಾಡ್ಬಿಡಿ, ನಾವು ಅದಕ್ಕಾಗಿ ಚಿನ್ನಯ್ಯನಿಗೆ ಹಣದ ಸಹಾಯ ಮಾಡಿದ್ವಿ ಅಂತ ಹೇಳಿ ಈಗ ಮಟ್ಟಣ್ಣನವ್ರು ಹೇಳ್ತಿದ್ದಾರೆ. ಸೊ ಆಗ ಚಿನ್ನಯ್ಯ ಹೇಳಿದ SIT ಅಧಿಕಾರಿಗಳ ಮುಂದೆ, ನನಗೆ 5-10 ಸಾವಿರ ಆಗಾಗ ಕೊಡ್ತಾ ಇದ್ರು, ಅವರೇ ಕರೆಸ್ಕೊಂಡಿದ್ರು, ಅವರೇ ಆಮಿಷವನ್ನ ಒಡ್ಡಿದ್ರು, ಎಷ್ಟಂತ ಕೆಲಸ ಮಾಡ್ತೀಯಾ ನೀನು ಅಲ್ಲಿ 5-10 ಸಾವಿರ ರೂಪಾಯಿ ಏನಾಗುತ್ತೆ 5-10 ಸಾವಿರ ರೂಪಾಯಿಗೆ, ಇಲ್ಲಿ ಬಂದು ಬಿಡು ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಚಿನ್ನಯ್ಯನ ಪತ್ನಿಯವರು ನನ್ನ ಕರೆ ಮಾಡಿದ್ರು. ಗಿರೀಶ್ ಮಟ್ಟಣ್ಣನವರು ಆರೋಪ ಮಾಡ್ತಾ ಇರುವುದು ಏನಪ್ಪಾ ಅಂತಂದ್ರೆ, ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ, ಎಮರ್ಜೆನ್ಸಿಗೆ ಅಂತ ಹೇಳಿ ನಾವು ಕರೆ ಮಾಡಿದ್ವಿ, ಹಾಗಾಗಿ ಚಿನ್ನಯ್ಯನಿಗೆ ಹಣದ ಸಹಾಯವನ್ನ ಕೂಡ ಮಾಡಿದ್ವಿ ಅಂತ ಹೇಳಿ ಈಗ ಗಿರೀಶ್ ಮಟ್ಟಣ್ಣನವರು ಆರೋಪ ಮಾಡ್ತಿದ್ದಾರೆ. ಮುಂದೆ ಯಾವ ಅಂತಿಮಕ್ಕೆ ಈ ಒಂದು ಪ್ರಕರಣ ಹೋಗಿ ತಲುಪುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ.